ಪ್ರಿಯ ಸ್ನೇಹಿತರೆ, ಮನುಷ್ಯನ ಮೂಲ ಗುಣ ಸಂಶೋಧನೆ. ಜೀವ ವಿಕಾಸದ ಬಗ್ಗೆ ಓದಾಕ್ ಶುರು ಮಾಡಿದ್ರ ಮನುಷ್ಯ ಈ ಭೂಮಿ ಮ್ಯಾಲ ಕಾಣಿಸ್ಕೊಳ್ಳೋಕ್ಕಿಂತ ಮೊದಲ ಭಾಳ ಜೀವ ಪ್ರಭೇದಗಳು ಇಲ್ಲಿ ಜನ್ಮ ತಾಳಿದ್ವು. ಆದರೂ ಮನುಷ್ಯ ಆ ಜೀವಿಗಳಿಗಿಂತ ಭಿನ್ನ, ಅಲ್ಲದೆ ಭಾಳ ಎತ್ತರಕ್ಕೆ ಬೆಳ್ದ. ಪಶು ಪಕ್ಷಿ ಪ್ರಾಣಿಗಳಿಗಿಂತ ಮಿಗಿಲಾಗಿ ಮನುಷ್ಯ ಬೆಳ್ದ. ಅವುಗಳು ಯಾಕೆ ಇಷ್ಟು ಎತ್ತರಕ್ಕೆ ಬೆಳೆಯಕ್ಕೆ ಸಾಧ್ಯ ಆಗಲಿಲ್ಲ? ಮನುಷ್ಯ ಹಿಂಗೆ ಭಿನ್ನವಾಗಿ ಬೆಳೆಯೋಕ್ಕೆ ಮುಖ್ಯ ಕಾರಣ ಏನು ಅಂತ ಯೋಚಿಸಿದ್ರ ಅವನೊಳಗ ಜಿಜ್ಞಾಸೆ ಇತ್ತು, ಅವನೊಳಗ ಕುತೂಹಲ ಇತ್ತು, ಅವನೊಳಗ ಸಂಶೋಧನಾ ಗುಣ ಇತ್ತು. ತನ್ನ ಸುತ್ತಮುತ್ತ ಏನೆಲ್ಲ ನಡೀತದ, ತನ್ನ ದೇಹದ ಒಳಗ ಹೊರಗ ಯಾವ ವಿದ್ಯಮಾನಗಳು ನಡೀತಾವ ಅನ್ನೋದನ್ನ ಸಂಶೋಧಿಸುವ ಗುಣ ಅವನೊಳಗಿತ್ತು. ದೇಹದ ಒಳಗೆ ಏನೈತಿ, ಏನು ನಡೀತೈತಿ ಅಂತ ಹುಡುಕಾಕ ಹೊರಟವ್ರಿಗೆ ಸುಜ್ಞಾನಿಗಳು ಅಂತ ಕರಿತಾವ. ದೇಹದ ಹೊರಗೆ ಏನೈತಿ, ಏನು ನಡೀತೈತಿ ಅಂತ ಹುಡುಕಾಕ ಹೊರಟವ್ರಿಗೆ ವಿಜ್ಞಾನಿಗಳು ಅಂತ ಕರಿತಾವ. ಈ ದೇಶದ ಋಷಿಗಳು ದೇಹದ ಒಳಗೆ ಹುಡುಕಾಟ ಶುರು ಮಾಡಿದ್ರು. ಈ ದೇಹದ ಇಂದ್ರಿಯಗಳು ಯಾರ ಅಧೀನದಲ್ಲಿ ಕೆಲಸ ಮಾಡ್ತಾವ? ನೀವು ಯಾವುದೋ ಒಂದು ಕೆಲಸ ಮಾಡ್ತೀರಿ, ಉದಾಹರಣೆಗೆ ನಡ್ಕೋತ ಹೋಗ್ತೀರಿ. ನಡ್ಕೋತ ಹೋಗು ಅಂತ ಹೇಳ್ದವ್ರು ಯಾರು? ಮನಸ್ಸು ಹೇಳಿದ್ರಿಂದ ನಡ್ಕೋತ ಹೋಗ್ತೀವಿ. ಆದ್ರೆ ಮನಸ್ಸಿಗೆ ಹಿಂಗೆ ಮಾಡು ಅಂತ ಅಂದವ್ರು ಯಾರು? ಈ ಮನಸ್ಸು ಯಾರ ನಿಯಂತ್ರಣದಲ್ಲೈತಿ? ಮನಸ್ಸು ನಮ್ಮ ನಿಯಂತ್ರಣದಾಗ ಇಲ್ಲ. ಯಾರೋ ಒಬ್ಬರು ಇದನ್ನು ನಿಯಂತ್ರಿಸ್ತಾರ, ಯಾರೋ ಒಬ್ಬರು ಒಳಗೆ ಕುಂತಾರ. ಹಾಗಂತ ನಮ್ಮ ಋಷಿಗಳು ಸಂಶೋಧನೆಗೆ ತೊಡಗಿದ್ರು. ಒಬ್ಬ ವ್ಯಕ್ತಿ ಮರದ ಕೆಳಗೆ ಕೂತಿದ್ರು. ಮರದಿಂದ ಒಂದು ಹಣ್ಣು ಕೆಳಗೆ ಬಿತ್ತು. ಅವ ಪ್ರಶ್ನೆ ಕೇಳಾಕ ಶುರು ಮಾಡ್ದ, ಯಾಕೆ ಹಣ್ಣು ಕೆಳಗೆ ಬಿತ್ತು, ಮ್ಯಾಲಕ್ಕೆ ಹೋಗ್ಲಿಲ್ಲ ಅಂತ ಅದ್ರ ಮೇಲೆ ಸಂಶೋಧನೆ ಮಾಡ್ದ ಅವ ನ್ಯೂಟನ್. ಭೂಮಿಗ ಗುರುತ್ವಾಕರ್ಷಣ ಶಕ್ತಿ ಐತಿ ಅಂತ ಅವ ಕಂಡ್ಕೊಂಡ. ಇನ್ನು ಕೊಲಂಬಸ್ನಂಥ ಸಂಶೋಧಕರು ಸಮುದ್ರದೊಳಗ ಹಡಗಿನಾಗ ಸಾಕ್ತಾ ಹೊಸ ಹೊಸ ಭೂ ಪ್ರದೇಶಗಳನ್ನು ಕಂಡುಹಿಡಿದ್ರು. ಹೋಗೋ ಮುಂದೆ ಅವ್ರಿಗೆ ಊಟ ವಿಶ್ರಾಂತಿ ವ್ಯವಸ್ಥೆ ಇರಲಿಲ್ಲ. ಆರೋಗ್ಯ ಕೆಟ್ಟರೆ ಔಷಧ ಕೊಡೋ ವೈದ್ಯರು ಇರಲಿಲ್ಲ. ಆದರೂ ಹೋಗ್ತಿದ್ರು. ಯಾಕ? ಯಾಕಂದ್ರೆ ಅವ್ರಿಗೆ ಕುತೂಹಲ ಇತ್ತು. ಮನುಷ್ಯನ ಮೂಲ ಗುಣ ಈ ಕುತೂಹಲ ಮತ್ತು ಸಂಶೋಧನೆ. ಒಬ್ಬ ಶಿಷ್ಯ ತಮ್ಮ ಗುರುಗಳ ಹತ್ತಿರ ಬಂದು ಈ ಜೀವನ, ಈ ಜಗತ್ತು ಅಂದ್ರೆ ಏನು ಅಂತ ನೋಡಿದ್ರೆ ಒಬ್ಬೊಬ್ಬರು ಒಂದೊಂದು ಥರ ಹೇಳ್ತಾರ. ಒಬ್ಬವ ಇದೆಲ್ಲ ಸುಳ್ಳು ಅಂತಾನ, ಇನ್ನೊಬ್ಬ ಇದೆಲ್ಲ ಖರೆ ಐತಿ ಅಂತಾನ, ಮತ್ತೊಬ್ಬ ಏನೇನೂ ಗೊತ್ತಾಗೋದಿಲ್ಲ ಅಂತಾನ, ಇನ್ನು ನಾಲ್ಕನೇ ಅವ ಇದು ಸತ್ಯನೂ ಅಲ್ಲ ಸುಳ್ಳು ಅಲ್ಲ ಅಂತಾನ. ಇದೆಲ್ಲ ಏನು ಅಂತ ನೀವೇ ಹೇಳಿ ಗುರುಗಳೇ ಅಂತ ಕೇಳ್ದ. ಅದಕ್ಕೆ ಗುರುಗಳು ಇದು ಉತ್ತರವಿಲ್ಲದ ಪ್ರಶ್ನೆ, ಇದು ಹಿಂಗ ಅಂತ ವಚನದಿಂದ ಹೇಳಕ್ಕೆ ಸಾಧ್ಯ ಇಲ್ಲ, ನಿರ್ವಚನ ಮಾಡೋಕ್ಕೂ ಆಗೋದಿಲ್ಲ, ಅದಕ್ಕೆ ಇದು ಅನಿರ್ವಚನೀಯ ಅಂತ ಉತ್ತರಿಸಿದರು. ಇದು ಪ್ರಜಾವಾಣಿಯ ಕನ್ನಡ ಧ್ವನಿಯ ಪಾಡ್ಕಾಸ್ಟ್ nudibelagu. ಕೊಪ್ಪಳದ ಗವಿಮಠದ ಗವಿಸಿದ್ದೇಶ್ವರ ಸ್ವಾಮೀಜಿಯವರ ಪ್ರಸ್ತುತಿ ಇದಾಗಿದೆ. ಇದನ್ನು ಹಂಚಿಕೊಳ್ಳಲು ಅನುವು ಮಾಡಿಕೊಟ್ಟ ತಮ್ಮೆಲ್ಲರಿಗೂ ವಂದಿಸುತ್ತಾ ನಾನು ನನ್ನ ಮಾತಿಗೆ ವಿರಾಮ ನೀಡ್ತಾ ಇದ್ದೇನೆ. ಧನ್ಯವಾದಗಳು ಆ್ಯಂಡ್ ಶುಭ ದಿನ.